ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗೆ ಸಾಕಷ್ಟು ಜನರು ಅಪ್ಲಿಕೇಶನ್ಸ್ ಯಾವಾಗ ಸ್ಟಾರ್ಟ್ ಆಗ್ತಾವು ಅಂತೇಳಿ ಕೇಳ್ತಾ ಇದ್ರಿ. ನಾನು ಒಂದಿಷ್ಟು ಜನರು ಎಲ್ಲೋ ಒಬ್ಬೊಬ್ರದ್ದು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಸ್ಟೇಟಸ್ ಹಾಕ್ತಾ ಇದ್ದಾರೆ, ಮುರಾರ್ಜಿ ದೇಸಾಯಿ ಅಪ್ಲಿಕೇಶನ್ಸ್ಗಳು ಸ್ಟಾರ್ಟ್ ಆಗ್ಯಾವ ಅಂತೇಳಿ. ಅವು ಎಲ್ಲಿ ಏನಾಗಿಲ್ಲಪ್ಪ ಅಂದ್ರೆ ಅಫಿಷಿಯಲ್ ಆಗಿ ಇನ್ನೂವರೆಗೂ ಏನಾಗಿಲ್ಲಪ್ಪ ಅಂದ್ರೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿಲ್ಲ. ಬೇಕಾದ್ರೆ ನಾನು ನಿಮ್ಗೆ ಇದು ಕೆ ಇ ಎ ಡಿಪಾರ್ಟ್ಮೆಂಟ್ದು ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿ ತೋರಿಸ್ತೀನಿ. ಬೇಕಾದ್ರೆ ಇಲ್ಲಿ ಏನು ಮಾಡ್ರಪ್ಪ ಅಂದ್ರೆ ಕೆ ಇ ವೆಬ್ಸೈಟ್ ಒಳಗಡೆ ನಿಮ್ಗೆ ತೋರಿಸ್ತೀನಿ. ಅಲ್ಲೇ ಏನಾಗ್ತದಪ್ಪ ಅಂದ್ರೆ ಗೊತ್ತಾಗ್ತದೆ. ಯಾವುದೇ ಥರದ್ದು ಮುರಾರ್ಜಿ ದೇಸಾಯಿ ಪ್ರವೇಶಗಳು ಪ್ರಾರಂಭ ಆಗಿಲ್ಲ. ಯಾವಾಗ ಪ್ರಾರಂಭ ಆಗ್ತಾವು, ಯಾವ ದಾಖಲೆಗಳು ಕಡ್ಡಾಯವಾಗಿ ಬೇಕು, ಪರೀಕ್ಷಾ ದಿನಾಂಕ ಯಾವಾಗ, ನಾನು ನಿಮ್ಗೆ ಹೋದ ವರ್ಷದ್ದು ಇಟ್ಕೊಂಡು ಕೇಸಿಂದ್ರ ಏನು ಮಾಡ್ತೀನಪ್ಪ ಅಂದ್ರೆ ಹೇಳ್ಕೊಡ್ತೀನಿ. ವಿಡಿಯೋನ ಏನು ತನಕ ನೋಡ್ಕೊಡ್ರಿ, ನಿಮಗೊಂದು ಕ್ಲಾರಿಫಿಕೇಶನ್ಸ್ಗಳು ಸಿಗ್ತಾವೆ. ಹಾಗಾದರೆ ಬನ್ನಿ ನಾವು ಆ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಕೊಂಡು ಬರೋಣ. ಇಲ್ಲಿ ಕೆ ಇ ಅಂತೇಳಿ ಏನು ಮಾಡ್ರಪ್ಪ ಅಂದ್ರೆ ಸರ್ಚ್ ಮಾಡ್ರಿ. ಅಫಿಷಿಯಲ್ದು ವೆಬ್ಸೈಟ್ ಇದು. ಸರ್ಚ್ ಮಾಡಿದಾಗ ಕೆ ಇ ಎ ಹೋಮ್ ಪೇಜ್ ಏನಾಗಬೇಕಪ್ಪ ಅಂದ್ರೆ ನಿಮ್ಗೆ ಅಲ್ಲಿ ಬರಬೇಕು. ಕೆ ಇ ಎ ಹೋಮ್ ಪೇಜ್ಗೆ ಇಲ್ಲಿ ಏನು ಮಾಡ್ರಪ್ಪ ಅಂದ್ರೆ ಕ್ಲಿಕ್ ಮಾಡಿದಾಗ ಇಲ್ಲಿ ಬರ್ತದೆ ನೋಡ್ರಿ. ಇಲ್ಲಿ ಬಂದಾಗ ಇಲ್ಲಿ ಮೂರು ಡಾಟ್ ಅದಾವಲ್ಲ, ಈ ಮೂರು ಡಾಟ್ಗಳ ಮೇಲೆ ಕ್ಲಿಕ್ ಕ್ಲಿಕ್ ಮಾಡ್ರಿ. ಇಲ್ಲಿ ಪ್ರವೇಶ ಅಂತಿದೆ ನೋಡ್ರಿ. ಈ ಪ್ರವೇಶದ ಮೇಲೆ ಏನ್ ಮಾಡಕಪ್ಪ ಅಂದ್ರೆ ಕ್ಲಿಕ್ನ ಮಾಡ್ಕೋಬೇಕಾಗ್ತದ. ಈ ಪ್ರವೇಶದ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ ಇದನ್ನ ಸ್ಕ್ರಾಲ್ ಮಾಡ್ಕೋತ ಹೋಗ್ರಿ. ಇಲ್ಲಿ ಕೆಳಗಡೆ ಏನ್ ಕೊಟ್ಟಿರ್ತಾರ ನೋಡ್ರಿ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗ್ತದ. ಕ್ಲಿಕ್ ಮಾಡಿದ ತಕ್ಷಣನೇ ಇಲ್ಲಿ ತಾವು ಅಬ್ಸರ್ವ್ ಮಾಡ್ಬೋದು, ಹೋದ ವರ್ಷದ್ದೇ ಎರಡ್ ಸಾವಿರದ ಇಪ್ಪತ್ತೈದನೇದ ನಾಲ್ಕನೇ ನಾಲ್ಕು ಸುತ್ತುಗಳು ಏನ್ ಮಾಡಿದ್ರಪ್ಪ ಅಂದ್ರೆ ಬಿಟ್ಟಿದ್ರು. ನಾಲ್ಕನೇ ಸುತ್ತಿನ ಹಂಚಿಕೆ ಪಟ್ಟಿ ಹದಿನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಾಗ ಬಿಟ್ಟಿದ್ರು. ಅಂದ್ರ ನಿಮ್ಮ ಹೋದ ವರ್ಷ ಬರೆದಂಥ ವಿದ್ಯಾರ್ಥಿಗಳದ್ರ ಲಿಸ್ಟ್ ಇದು. ಅಲ್ಲೇ ಅಷ್ಟೇ ಇದೆ. ಇನ್ನೂವರೆಗೂ ಯಾವುದೇ ಥರದ್ದು ಇಲ್ಲಿ ಮೊರಾರ್ಜಿ ದೇಸಾಯಿದು ಅಪ್ಡೇಟ್ ಇಲ್ಲ. ಮೂರನೇ ಸುತ್ತ, ಹ್ಮ್, ಎರಡನೇ ಸುತ್ತು, ಹ್ಮ್, ಎಕ್ಸಾಮ ಹೋದ ಸಲ ನಡೆದಿದ್ದು ಎಷ್ಟರ ಎಷ್ಟನೇ ತಾರೀಕಿಗೆ ನಡೆದಿದ್ದಪ್ಪ ಅಂತೇಳಿ ಕೂಡ ತಾವು ನೋಡಿರ್ಬೋದು. ಆ ಎಕ್ಸಾಮ್ ನಡೆದಿದ್ದೆಷ್ಟು ಹದಿನೈದು ಎರಡು ಎರಡು ಸಾವಿರದ ಏನಾಗಿತ್ತಪ್ಪ ಅಂದ್ರೆ ಇಪ್ಪತ್ತೈದಕ್ಕೆ ಎಕ್ಸಾಮ್ಸ್ ನಡೆದಿತ್ತು ಹೋದ ವರ್ಷ. ಆದ್ರೆ ಇಲ್ಲಿ ನೋಡ್ರಿ, ಅಧಿಸೂಚನೆಯನ್ನು ಬಿಟ್ಟಿದ್ದು, ಹ್ಮ್ ಯಾವಾಗ ಬಿಟ್ಟಿದ್ರು ಏನು ಎಲ್ಲ ಹಳಿದ್ದು ಇಲ್ಲಿ ಕೊಟ್ಟಿದ್ದಾರೆ. ಹೋದ ವರ್ಷ ಪ್ರವೇಶ ಎಕ್ಸಾಮ್ಸ್ನ ಯಾವಾಗ ಇದು ಮಾಡಿದ್ರಪ್ಪ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಹನ್ನೊಂದು, ಹೌದಾ, ಹನ್ನೊಂದನೇ ತಾರೀಕಿಗೆ. ಆದರೆ ಒಂದನೇ ಆರನೇ ತಾರೀಕಿಗೆ ಪ್ರವೇಶ ಪಟ್ಟಿ ಅಂತೇಳಿ ಇಲ್ಲಿ ಇದು ಏನಪ್ಪಾ ಅಂದ್ರೆ ಇನ್ನೂ ಅಲ್ಲ, ಹನ್ನೊಂದು ಹೋದ ವರ್ಷದ್ದು ಹೇಳ್ತೀನಿ, ನೆನಪಿಟ್ಕೊಡ್ರಿ, ಇಲ್ಲಿ ಬರ್ಕೊಂಬಿಡ್ರಿ. ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನಾಗಿತ್ತಪ್ಪ ಅಂದ್ರೆ ನೋಟಿಫಿಕೇಶನ್ಸ್ ಆಗಿತ್ತು. ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೋಟಿಫಿಕೇಶನ್ಸ್ ಆಗಿತ್ತು. ಮುಂದೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಫೆಬ್ರವರಿ ಒಳಗಡೆ. ಈಗಾಗಾದ್ರೆ ಈ ವರ್ಷ ಯಾವಾಗ ನಡಿಬಹುದು ಅಂತೇಳಿ ನಾವು ನೋಡ್ಕೊತ ಬಂದಾಗ ನಾನಿಲ್ಲಿ ಒಂದಿಷ್ಟು ಸ್ಕ್ರೀನ್ ಮೇಲೆ ಒಂದಿಷ್ಟು ಯಾವ್ಯಾವ ದಾಖಲಾತಿಗಳು ಬೇಕು, ಏನೇನು ಬೇಕು ಅಂತೇಳಿ ರೆಡಿ ಮಾಡ್ಕೊಡ್ರಿ ಅಂತ ಹೇಳಿರ್ತಾನೆ. ಅವೆಲ್ಲವೂ ನೀವೇನ್ ಮಾಡ್ರಪ್ಪ ಅಂದ್ರೆ ಈಗಲೇ ನಿಮ್ಮ ಪೇರೆಂಟ್ಸ್ ಕೇಳಿ ನೀವು ರೆಡಿಯನ್ನ ಮಾಡ್ಕೋಬಹುದು. ಹಾಗಾದ್ರೆ ಏನ್ ಬೇಕು?
ಹಾಗಾದ್ರೆ ಅರ್ಜಿ ಪ್ರಾರಂಭವಾಗುವುದು ಯಾವಾಗ ಅನ್ನೋದು ತಮಗ ಗೊತ್ತಾಗ್ತದೆ. ಅರ್ಜಿ ಪ್ರಾರಂಭವಾಗುವುದು ಯಾವಾಗ ಪ್ರಾರಂಭ ಆಗಬಹುದು ಅಂತೇಳಿ ನಾವು ಇಲ್ಲಿ ನೋಡ್ಕೊತ ಬಂದಾಗ ಈ ವರ್ಷನೂ ಕೂಡ ಇದೇ ಹನ್ನೊಂದನೇ ತಾರೀಕಿಗೆ, ಯಾಕಪ್ಪ ಅಂದ್ರ ಹನ್ನೊಂದು ಬಿಟ್ರೆ ಹನ್ನೆರಡನೇ ತಾರೀಕಿಗೆ ಏನ ಮಾಡ್ಬೋದಪ್ಪ ಅಂದ್ರ ಅರ್ಜಿಗಳು ಏನಾಗ್ತಾವಪ್ಪ ಅಂದ್ರ ಪ್ರಾರಂಭ ಆಗೇ ಆಗ್ತವೆ ಇದೇ ವರ್ಷ ಒಳಗಡೆ. ಹೌದಾ? ಹಾಗಾದ್ರೆ ಅರ್ಜಿ ಪ್ರಾರಂಭ ಆಯ್ತು, ಓಕೆ. ನಮ್ಗ ಯಾವ ದಾಖಲೆಗಳು ಕಡ್ಡಾಯವಾಗಿ ಬೇಕು? ಪರೀಕ್ಷಾ ದಿನಾಂಕ ಯಾವಾಗ? ಪರೀಕ್ಷಾ ದಿನಾಂಕ ಫೆಬ್ರವರಿಗಳಂದ್ರೆ ಎಕ್ಸಾಮ್ಸ್ ಬರ್ತದ. ಈ ಸಲನೂ ಕೂಡ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಸಂಡೇ ಇರುವುದರಿಂದ ಎಕ್ಸಾಮ್ ಡೇಟ್ನು ಕೂಡ ಅದನ್ನೇ ಫಿಕ್ಸ್ ಮಾಡ್ತಾನೆ. ಬಿಟ್ರ ಇಪ್ಪತ್ತೆರಡನೇ ತಾರೀಕು ನೆಕ್ಸ್ಟ್ ಸಂಡೇ ಏನ ಮಾಡ್ತಾನಪ್ಪ ಅಂದ್ರೆ ಎಕ್ಸಾಮ್ಸ್ ಅಂತೂ ನಡೆಸಿ ನಡೆಸ್ತಾನೆ. ಯಾಕಪ್ಪ ಅಂದ್ರೆ ಮತ್ತ ಮುಂದಿಂದ ಮಾರ್ಚ್ ಒಳಗಡೆ ಆ ಮುರಾರ್ಜಿ ಆ, ಯಾವ್ದಪ್ಪ ಅಂದ್ರೆ ಆರ್ ಎಂ ಎಸ್ ಅಂತ ಕರಿತೀವಲ್ಲ, ಆದರ್ಶ ವಿದ್ಯಾಲಯ ಎಕ್ಸಾಮ್ಸ್ಗಳು ಇರುವುದರಿಂದ ನಿಮ್ಗೆ ಆದಷ್ಟು ಬೇಗ ಏನಾಗ್ತಾವಪ್ಪ ಅಂದ್ರ ಫೆಬ್ರವರಿ ಒಳಗಡೆ ಎಕ್ಸಾಮ್ಸ್ ಅಂತೂ ನಡೀತಾವ. ಹಾಗಾದ್ರೆ ನಿಮ್ಗ ಅರ್ಜಿ ಪ್ರಾರಂಭವಾಗುವುದು ಡೇಟ್ ಹೇಳಿದೆ ನಾನು. ಅರ್ಜಿ ಪ್ರಾರಂಭವಾಗುವುದು ಡೇಟ್ ಯಾವಾಗಪ್ಪ ಅಂದ್ರೆ ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಅರ್ಜಿಗಳು ಪ್ರಾರಂಭ ಆಗ್ತವೆ. ಯಾವ ದಾಖಲೆಗಳು ಕಡ್ಡಾಯವಾಗಿ ಬೇಕಾಗಿತ್ತಪ್ಪ ಅಂದ್ರೆ ನಿಮ್ಗೆ ವಿದ್ಯಾರ್ಥಿಗಳು ಸ್ಯಾಟ್ಸ್ I D ಅಂತೂ ಕಂಪಲ್ಸರಿ ಬೇಕು. ಹೌದಾ? ನಿಮ್ಮ S I T S number, S I T S number ಅಂತ ಹೇಳ್ತಿರ್ತಿರ್ತಾರೆ, ಆ ನಂಬರ್ ಅಂತೂ ಕಂಪಲ್ಸರಿ ಬೇಕು. ನಿಮ್ಮ ವಿದ್ಯಾರ್ಥಿಗಳ ಆಧಾರ ಸಂಖ್ಯೆ ಬೇಕು ಮತ್ತು ಪೇರೆಂಟ್ಸ್ದು ಕೇಳಿದ್ರಪ್ಪ ಅಂದ್ರು ಆಧಾರ ಸಂಖ್ಯೆಗಳು ಇಬ್ಬರದು ಬೇಕಾಗ್ತದ. ಇನ್ನು ಕಂಪಲ್ಸರಿ ಬೇಕಾಗಿದ್ದು ಜಾತಿ ಆದಾಯ ಪ್ರಮಾಣ ಪತ್ರ, ಇದು ಕಂಪಲ್ಸರಿ ಆಗಬೇಕು. ಇನ್ನು ಮೊಬೈಲ್ ಸಂಖ್ಯೆ ಬೇಕು, ಯಾಕಪ್ಪ ಅಂದ್ರೆ ಇಲ್ಲಿ ಒ ಟಿ ಪಿ ಬರ್ತದ. ನಾಳೆ ನಿಮ್ಗೆ ಒಂದು ಅವರು ಆನ್ಲೈನ್ ಮೂಲಕ ನಾವು ಇದನ್ನು ಹೋಗಿ ಅರ್ಜಿ ಎಲ್ಲಿ ಬೇಕಾದಲ್ಲಿ ಮೊಬೈಲ್ ಸೆಂಟರ್ಗಳಲ್ಲಿ ಆನ್ಲೈನ್ ಸೆಂಟರ್ ಒಳಗಡೆ ಹಾಕಕ್ಕೆ ಬರಂಗಿಲ್ಲ. ಇದು ಅಫಿಷಿಯಲ್ ಆಗಿ ಈ ಮುರಾರ್ಜಿ ಸ್ಕೂಲಿಗೆ ಹೋಗ್ತಿರ್ತಿರ್ತೀರಿ ಅಥವಾ ರಾಣಿ ಚೆನ್ನಮ್ಮ ಸ್ಕೂಲ್ಗೆ ಹೋಗ್ತಿರ್ತಾರಲ್ಲ, ಆ ಸ್ಕೂಲ್ಗಳಿಗೆ ಹೋಗಿನೇ ಅಲ್ಲಿ ಅರ್ಜಿಗಳನ್ನು ಆನ್ಲೈನ್ ಮೂಲಕ ಹಾಕಿ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಆ ಪ್ರತಿಗಳನ್ನು ತೆಗೆದುಕೊಂಡ್ಬರ್ಬೇಕು. ಇದು ಕಂಪಲ್ಸರಿ ಪೇರೆಂಟ್ಸ್ಗಳೇ ಹೋಗ್ಬೇಕಾಗ್ತದೆ. ಯಾವುದೇ ಟೀಚರ್ಸ್ಗಳು ಇಲ್ಲಿಗೆ ಏನು ಮಾಡಕ್ಕೆ ಬರಲ್ಲಂಗಿಲ್ಲಪ್ಪ ಅಂದ್ರೆ ಹೋಗಕ್ಕೆ ಬರಂಗಿಲ್ಲ. ನಿಮ್ಮ ನಿಮ್ಮ ಮಕ್ಕಳನ್ನ ಕರ್ಕೊಂಡು ನೀವು ಮುರಾರ್ಜಿ ಸ್ಕೂಲ್ಗಳಿಗೆ ಹೋಗಿ ನಿಯರೆಸ್ಟ್ ಮುರಾರ್ಜಿ ಸ್ಕೂಲ್ಗೆ ಹೋಗಿ ಅರ್ಜಿ ಸಲ್ಲಿಸಿ ಬರಬೇಕು. ಹಾಲ್ ಟಿಕೆಟ್ಗಳು ಕೂಡ ತರಕ್ಕೂ ಕೂಡ ನೀವು ಅದೇ ಸ್ಕೂಲಿಗೆ ಹೋಗಿ ಏನು ಮಾಡೋ ಅಪ್ಲಿಕೇಶನ್ಸ್ ಪ್ರಿಂಟ್ ಕೊಟ್ಟಿರ್ತಾರಲ್ಲ, ಅದನ್ನ ತೊಗೊಂಡು ಹೋದಾಗ ನಿಮ್ಗೆ ಹಾಲ್ ಟಿಕೆಟ್ನ ಕೂಡ ಅವರೇ ಕೊಡ್ತಾರೆ. ಎಕ್ಸಾಮ್ಸ್ನ ನೀವು ಈಸಿಯಾಗಿ ಬರಿಬೋದು. ಇದು ವರ್ಷ ಇದೇ ಥರ ನಡೀತದೆ ಮುರಾರ್ಜಿ ದೇಸಾಯಿ. ಇದಕ್ಕೂ ಬಿಟ್ರೆ ಮತ್ತೇನಾದರೂ ನಿಮ್ಗೆ ಡೌಟ್ಗಳಿದ್ದಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನಾನು ಏನು ಮಾಡ್ತೀನಪ್ಪ ಅಂದ್ರೆ ಅವುಗಳಿಗೆ ಆನ್ಸರ್ಸ್ಗಳನ್ನು ಹೇಳ್ತಿರ್ತಿರ್ತಾನೆ. ಧನ್ಯವಾದಗಳು ರೀ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.